ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕಿವಿಯ ಓಲೆಗಳಿಂದ ಕೂಡಿದ ಮುಖದ ವರ್ಣನೆ, ಅಥವಾ ಇಲ್ಲಿ ಕಿವಿ ಓಲೆಗಳು ಮುಂದೆ ಕೆನ್ನೆನಲ್ಲಿ ಪ್ರತಿಫಲಿಸ್ತಾ ಇವೆ ಅಂತ ಹೇಳ್ತಾ ಇರೋದ್ರಿಂದ ಆಕೆ ಕೆನ್ನೆ ಅದೆಷ್ಟು ನುಣುಪಾಗಿದೆ ಅಂತಂದ್ರೆ ಕನ್ನಡಿ ಇದ್ದ ಹಾಗಿದೆ ಅಂತ ಹೇಳಿ ಶಂಕರಾಚಾರ್ಯರು ಹೇಳ್ತಾರೆ. ಆ ಕನ್ನಡಿಯಲ್ಲಿ ಕಿವಿಯ ಓಲೆಗಳು ಪ್ರತಿಫಲನ ಆಗ್ತಾ ಇದೆ ಅಂತ ಹೇಳಿ ಈ ಒಂದು ಐವತ್ತೊಂಬತ್ತನೇ ಶ್ಲೋಕಕ್ಕೆ ತಮಗೆ ಸ್ವಾಗತ. ಬನ್ನಿ, ಮೊದಲು ಶ್ಲೋಕವನ್ನು ಕೇಳೋಣ.
ಸ್ಫುರದ್ಗಂಡಾಭೋಗಪ್ರತಿಫಲಿತತಾಟङ्ಕಯುಗलं ಚತುಶ್ಚಕ್ರಂ ಮನ್ಯೆ ತವ ಮುಖಮಿದಂ ಮನ್ಮಥರಥಂ ಯಮಾರುಹ್ಯ ದೃಹ್ಯತಿ ಅವನಿರಥಮರ್ಕೇಂದುಚರಣಂ ಮಹಾವೀರೋ ಮಾರಃ ಪ್ರಮಥಪತಯೇ ಸಜ್ಜಿತವತೆ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ತವ ಇದಂ ಮುಖಂ ಸ್ಫುರದ್ಗಂಡಾಭೋಗ ಪ್ರತಿಫಲಿತ ತಾಟಂಕ ಯುಗಲಂ ಚತುಶ್ಚಕ್ರಂ ಮನ್ಯಥ ಚತುಶ್ಚಕ್ರಂ ಮನ್ಮಥ ರಥಂ ಮನ್ಯೆ ಯಮಾರುಹ್ಯ ಮಾರೋ ಮಹಾವೀರಃ ಸನ್ ಅರ್ಕೇಂದು ಚರಣಂ ಅವನಿ ರಥಂ ಸಜ್ಜಿತವತೆ ಪ್ರಮಥ ಪತಯೇ ದೃಹ್ಯತಿ. ಹೇ ಭಗವತಿ, ತವ ಮುಖಂ ತವ ಇದಂ ಮುಖಂ ಸ್ಫುರದ್ಗಂಡಾ ಭೋಗ ಸ್ಫುರದ್ಗಂಡಾ ಭೋಗ ಪ್ರತಿಫಲಿತ ತಾಟಂಕ ಯುಗಲಂ ಚತುಶ್ಚಕ್ರಂ ಮನ್ಮಥರಥಂ ಮನ್ಯೇ. ಹೃದಯ ಕಮಲದಲ್ಲಿ ತೋರ್ತಾ ಇದ್ದಂತಹ ನಿನ್ನ ಮುಖ ಎಷ್ಟು ಅಂದರೆ ಶಿವನ ಹೃದಯ ಕಮಲದಲ್ಲಿ ಅಥವಾ ನಮ್ಮ ಹೃದಯ ಕಮಲದಲ್ಲಿ, ಭಕ್ತರಾಗಿರ್ತಕ್ಕಂಥವರ ಹೃದಯ ಕಮಲದಲ್ಲಿ ಕಾಣಿಸ್ತಾ ಇರ್ತಕ್ಕಂತಹ ನಿನ್ನ ಮುಖ, ಮಿಂಚುತ್ತಾ ಇರ್ತಕ್ಕಂತಹ ನಿನ್ನ ಗಲ್ಲಗಳಲ್ಲಿ ಪ್ರತಿಬಿಂಬವಾಗಿ ಇರ್ತಕ್ಕಂತಹ ರತ್ನಗಳ ಓಲೆ ಎರಡು. ಇಲ್ಲಿ ತಾಟಂಕ ಅಂತಂದ್ರೆ ಹೆಣ್ಣು ಮಕ್ಕಳು ಕಿವಿಗೆ ಚಕ್ರಾಕಾರದ ದೊಡ್ಡ ಓಲೆ ಹಾಕೋತಾರಲ್ಲ, ಆ ದೊಡ್ಡ ಓಲೆಗೆ ಸಂಸ್ಕೃತದಲ್ಲಿ ತಾಟಂಕ ಅಂತ ಕರೀತಾರೆ. ಈ ದೊಡ್ಡ ರತ್ನಗಳ ಓಲೆ ಮಿಂಚ್ತಾ ಇರ್ತಕ್ಕಂಥ ನುಣುಪಾಗಿ ಹಾಲಿನಂತೆ ನುಣುಪಾಗಿರ್ತಕ್ಕಂಥ ನಿನ್ನ ಗಲ್ಲ ಅದೆಷ್ಟು ಸುಂದರವಾಗಿದೆ ಅಂತಂದ್ರೆ ಅದರಲ್ಲಿ ಈ ರತ್ನಗಳ ಓಲೆ ಪ್ರತಿಬಿಂಬ ಆಗ್ತಾ ಇದೆ. ಆ ಪ್ರತಿಬಿಂಬ ಆಗ್ತಾ ಇರೋದ್ರಿಂದ ಏನಾಗಿದೆ, ಕಿವಿಯಲ್ಲಿ ನೀನು ಧರಿಸಿರ್ತಕ್ಕಂಥ ಓಲೆಗಳು ಎರಡು, ಎರಡು ಕಿವಿನಲ್ಲಿ ಒಂದೊಂದು ಓಲೆ, ಎರಡು ಕಿ ಓಲೆ ಧರಿಸಿದ್ಯಾ, ಜೊತೆನಲ್ಲಿ ಆ ಓಲೆಗಳು ನಿನ್ನ ಕೆನ್ನೆಯಲ್ಲಿ ಪ್ರತಿಬಿಂಬವಾಗ್ತಾ ಇರೋದ್ರಿಂದ ಇನ್ನೆರಡು ಓಲೆಗಳು ಕಾಣ್ತಾ ಇದೆ. ಪ್ರತಿಬಿಂಬದಲ್ಲಿ ಎರಡು, ನಿಜವಾಗಿ ಇರ್ತಕ್ಕಂಥ ಓಲೆಗಳು, ಒಟ್ಟಿಗೆ ನಾಲ್ಕು ಓಲೆಗಳಿದ್ದ ಹಾಗೆ ಕಾಣ್ತಾ ಇದೆ. ಆದ್ರೆ ಅದು ಓಲೆಗಳು ಚಕ್ರಾಕಾರವಾಗಿರೋದ್ರಿಂದ ಇಲ್ಲಿ ಶಂಕರಾಚಾರ್ಯರು ಅದು ನಾಲ್ಕು ಚಕ್ರಗಳ ತರ. ಯಾವುದಕ್ಕೆ?
ಬಂಡಿಯ ಗಾಲೆಯಂತೆ, ಅಂದ್ರೆ ಮನ್ಮಥನ ರಥ, ಆ ಮನ್ಮಥನ ರಥದ ನಾಲ್ಕು ಚಕ್ರಗಳಂತೆ ಕಾಣ್ತಾ ಇದೆ. ಇಲ್ಲಿ ಮನ್ಮಥನ ರಥ ಯಾವುದು? ತಾಯಿಯ ಮುಖವೇ ಮನ್ಮಥನ ರಥ. ಯಮಾರುಹ್ಯಮಾರೋ ಮಹಾವೀರಸನ್, ಯಾವ ಆವುದಾನೊಂದು ನಾಲ್ಕು ಗಾಲಿಯಿಂದ ಉಂಟಾದಂತಹ ರಥವನ್ನು ಏರಿಕೊಂಡು ಮಾರನು ಅಂದ್ರೆ ಮನ್ಮಥನು ಮಹಾವೀರನಾಗುತ್ತಾ ಅರ್ಕೇಂದು ಚರಣಂ ಅವನೀರ ಅವನಿರಥಂ ಸಜ್ಜಿತವತೆ ಪ್ರಮಥಪತಯೇ ದುರ್ದೃಹ್ಯತಿ. ಈಗ ತಾಯಿ ಮುಖವನ್ನೇ ರಥವನ್ನಾಗಿ ಮಾಡಿಕೊಂಡು ಮನ್ಮಥ ಆಕೆ ತಾಟಂಕ ಅಂದ್ರೆ ಕಿವಿಯ ಆಭರಣ ಅದರ ಪ್ರತಿಫಲನವನ್ನು ಸೇರಿ ನಾಲ್ಕು ಚಕ್ರಗಳಿವೆ. ತಾಯಿ ಮುಖವೇ ಮನ್ಮಥ, ಮನ್ಮ ತಾಯಿ ಮುಖವೇ ಮನ್ಮಥನ ರಥ. ಆ ರಥದಲ್ಲಿ ಕುಳಿತು ಮನ್ಮಥ ಯಾರ ಮೇಲೆ ಯುದ್ಧಕ್ಕೆ ಹೊರಟಿದ್ದಾನೆ? ಪ್ರಮ ಸಜ್ಜಿತವತೆ ಅವನಿರಥ ಅರ್ಕೇಂದು ಚರಣಂ ಅವನಿರಥಂ ಸಜ್ಜಿತವತೆ ಪ್ರಮಥಪತಯೇ ದೃಹ್ಯತಿ. ಪ್ರಮಥಪತಯೇ ದೃಹ್ಯತಿ ಆದ್ರೆ ಅರ್ಕೇಂದು ಚರಣಂ ಅಂದ್ರೆ ಸೂರ್ಯಚಂದ್ರರೇ ಗಾಲಿಗಳಾಗಿರ್ತಕ್ಕಂಥ ಭೂಮಿ ಅನ್ನೋ ರಥವನ್ನು ಹೂಡಿಕೊಂಡಿದ್ದು ಪ್ರಮಥಪತಿಯಾದಂಥ ಮಹಾದೇವ. ನಿಮಗೆ ಕಥೆನಲ್ಲಿ ಪುರಾಣದಲ್ಲಿ ಕಥೆಯಲ್ಲಿ ಕೇಳಿರ್ಬೋದು, ತ್ರಿಪುರಾಂತಕ ಸಂಹಾರಕ್ಕೋಸ್ಕರ ಅವನು ಹೋದಾಗ ಆಗ ಭೂಮಿನೇ ರಥವನ್ನಾಗಿ ಮಾಡ್ಕೊಂಡಿರ್ತಾನೆ, ಬ್ರಹ್ಮನೇ ಸಾರಥಿ ಆಗ್ತಾನೆ. ಆ ಸಂದರ್ಭದಲ್ಲಿ ಸೂರ್ಯಚಂದ್ರರೇ ಅವನ ರಥದ ಚಕ್ರಗಳಾಗ್ತಾರೆ. ಅಂಥ ಒಂದು ರಥದಲ್ಲಿ ಕುಳಿತು ಶಿವ ಯುದ್ಧಕ್ಕೆ ಹೊರಟಿರ್ತಾನೆ. ಈಗಲೂ ಹಾಗೆ ಶಿವ ಅದೇ ರಥದಲ್ಲಿ ಕುಳಿತಿದ್ದಾನೆ. ಆದ್ರೆ ಏನಾಗ್ತಾ ಇದೆ, ಅಂಥ ಪ್ರಮಥಪತೆಯೇ ಅಂಥವನಿಗೆ ದ್ರೋಹ್ಯತಿ. ಮನ್ಮಥ ಅವನಿಗೆ ದ್ರೋಹ ಬಗೆತಾ ಇದ್ದಾನೆ, ಅಂದ್ರೆ ಅವನ ಮೇಲೆ ಯುದ್ಧ ಮಾಡ್ತಾ ಇದ್ದಾನೆ. ಅಂದ್ರೆ ತಾಯಿ ತಾಯಿ ಮುಖ ಕಮಲ ಎಂಬ ರಥದಲ್ಲಿ ಕುಳಿತು ಆಕೆ ತಾಟಂಕ, ಆಕೆ ಕಿವಿ ಓಲಲ್ಲಿರ್ತಕ್ಕಂಥ ಆಭರಣ, ಆ ಚಕ್ರಾಕಾರದ ಆಭರಣವೇ ಅವನ ಮನ್ಮಥನ ರಥ, ರಥದ ಚಕ್ರಗಳು ಅಂತ ಅನ್ಕೊಂಡ್ರೆ, ತಾಯಿ ಮುಖ ಅನ್ನೋ ರಥದಲ್ಲಿ ಆತ ಕುಳಿತು ತಾಯಿ ಮುಖವನ್ನ ತೋರಿಸಿ, ಬಹಳಷ್ಟು ಸಮಯ ನೀವು ಗಮನಿಸಿರ್ಬೋದು, ಮನೆಯಲ್ಲಿ ಏನಾಗುತ್ತೆ, ಗಂಡಸರು ಏನೋ ಬಹಳ ಕೋಪದಲ್ಲಿರ್ತಾರೆ ಅಥವಾ ಯಾವುದೋ ಒಂದು ಇದಕ್ಕೆ ಹೊರಟಿರ್ತಾರೆ, ಹೆಂಗಸರು ಎದುರಿಗೆ ಬಂದು ಅಡ್ಡ ನಿಂತ್ಕೋತಾರೆ. ಬೇಡ ರೀ, ಇಷ್ಟೆಲ್ಲ ಬೇಡ, ಮಾಡ್ಕೊಂಡು ಹೋದ್ರೆ ನಾಳೆ ನಮ್ಗೆ ಹೆಣ್ಣು ಎಲ್ಲರಿಗೂ ಮನೆಯಲ್ಲಿ ಮಕ್ಕಳಿಗೆ ಎಲ್ರಿಗೂ ಸಮಸ್ಯೆ ಆಗುತ್ತೆ, ನಿಮಗೂ ಆರೋಗ್ಯ ಕೆಡುತ್ತೆ, ಯಾಕೆ ಇಷ್ಟೊಂದೆಲ್ಲ ಇದು ಮಾಡ್ಕೋತೀರಾ, ಸಮಾಧಾನ ಮಾಡ್ಕೊಳ್ಳಿ, ಹೋಗ್ಲಿ ಬಿಡಿ, ಏನು ಮಾಡೋಕ್ಕಾಗೋದಿಲ್ಲ. ಹೀಗೆ ಒಂದು ನಾಲ್ಕು ಸಮಾಧಾನದ ಮಾತಾಡ್ತಾ ಇದ್ದಂಗೆನೆ ಹೆಂಡತಿ ಮಕ ನೋಡ್ತಿದ್ದಂಗೆ ಅದೆಂಥ ಮಹಾವೀರನೇ ಆದ್ರೂ ಕೂಡ ಸರಿ ಹೋಗ್ಲಿ ಬಿಡು, ನಾನು ಅವ್ರು ಏನಾದ್ರೂ ಹಾಳಾಗೋಗ್ಲಿ, ನಾನು ಯಾಕದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು, ನನಗೆ ನೀವು ನೀವುಗಳು ಮುಖ್ಯ ಅಂತ ಹೇಳಿ ಎಷ್ಟೋ ಬಾರಿ ನಾವು ಹಿಂದೆ ಸರಿದು ಬಿಡ್ತೀವಿ. ಆದ್ರೆ ಆಮೇಲೆ ಅನ್ಸುತ್ತೆ ಹಾಗೆ ಹಿಂದೆ ಸರಿದಿದ್ದೇ ಒಳ್ಳೇದಾಯ್ತು, ಎಲ್ಲಿ ತನಕ ಅಂತ ಹಿಂಗೆ ಹೊಡೆದಾಡ್ಕೊಂಡು ಬಡದಾಡ್ಕೊಂಡು ಜೀವನ ಮಾಡ್ಕೊಂಡಿರಕ್ಕಾಗತ್ತೆ. ಇಲ್ಲಿ ಶಿವನಿಗೂ ಅಷ್ಟೇ, ಶಿವ ದುಷ್ಟ ಸಂಹಾರಕ್ಕೋಸ್ಕರ ಹೋಗ್ತಾನೆ, ದುಷ್ಟರನ್ನ ಸಂಹಾರ ಮಾಡ್ತಾನೆ, ತ್ರಿಪುರಾಸುರನನ್ನ ಸಂಹಾರ ಮಾಡ್ತಾನೆ, ಅದೇ ರೀತಿ ಬೇಕಾದಷ್ಟು ದುಷ್ಟರನ್ನ ಸಂಹಾರ ಮಾಡ್ತಾನೆ. ಆದ್ರೆ ತಾಯಿ ಮುಖವನ್ನ ಕಾಣ್ತಾ ಇದ್ದ ಹಾಗೆ ಏನಾಗುತ್ತೆ, ಆ ಮನ್ಮಥನ ಬಾಣ ಪ್ರಯೋಗದಿಂದ ಮನ್ಮಥನನ್ನ ಮೊದಲು ಸುಟ್ಟಾಕದಂತ ಶಿವನೂ ಕೂಡ ತಾಯಿಯ ಮುಖವನ್ನ ನೋಡ್ತಾ ಇದ್ದಂಗೆ, ಆ ಮುಖ ಕಮಲವನ್ನ ನೋಡ್ತಿದ್ದಂಗೆ ಅಲ್ಲೇ ಕೂತ್ಕೊಂಡು ಮನ್ಮಥ ಬಾಣನ ಬಿಡ್ತಾನೆ. ತಾಯಿ ಕಡೆಗಣ್ಣಿನ ನೋಟ ಅನ್ನೋದನ್ನೇ ಇಟ್ಕೊಂಡು ಬಾಣ ಬಿಡ್ತಾನೆ. ತಾಯಿಯ ಮುಖವನ್ನೇ ರಥ ರಥವನ್ನಾಗಿ ಮಾಡಿಕೊಂಡು, ಆಕೆ ತಾಟಂಕಗಳನ್ನೇ ಚಕ್ರವನ್ನಾಗಿ ಮಾಡಿಕೊಂಡು ಅನ್ನೋ ಒಂದು ಉತ್ಪ್ರೇಕ್ಷೆನಲ್ಲಿ ಶಂಕರಾಚಾರ್ಯರಲ್ಲಿ ವರ್ಣನೆ ಮಾಡಿದ್ದಾರೆ. ವಿಶೇಷವಾಗಿ ಈ ಒಂದು ಶ್ಲೋಕವನ್ನ ಯಾರು ಜಪ ಮಾಡ್ತಾರೆ, ಸಾಧನೆ ಮಾಡ್ತಾರೆ, ಅವರಿಗೆ ಆ ಫಲವಾಗಿ ಸಕಲ ಜನ ವಶೀಕರಣ, ಪುರುಷರಿಗೆ ಸ್ತ್ರೀ ವಶೀಕರಣ ಅಂತ ಹೇಳಿದ್ದಾರೆ. ಈ ವಶೀಕರಣದ ವಿಷಯ ಬರ್ತಿದ್ದಂಗೆ ಒಂಥರ ವಾಮಾಚಾರದ ವಿಷಯ ಮಾತಾಡಿದ ಹಾಗೆ ಕೆಲವರಿಗೆ ಅನ್ಸುತ್ತೆ. ಸಹಜ ಅದು. ಯಾಕಂದ್ರೆ ಯಾರನ್ನೋ ವಶೀಕರಣ ಮಾಡ್ಕೋಬೇಕು, ಅವ್ರನ್ನ ನಮ್ಮ ಹಿಡಿತದಲ್ಲಿ ಇಟ್ಕೋಬೇಕು, ಅವ್ರನ್ನ ನಮ್ಮ ಕಂಟ್ರೋಲ್ ಇಟ್ಕೋಬೇಕು, ಅವ್ರನ್ನ ನಾವು ಹೇಳ್ದಂಗೆ ಕೇಳಬೇಕು. ಯಾವುದೋ ಒಂದು ಹೆಣ್ಣು, ಆ ಹೆಣ್ಣನ್ನ ಹೆಣ್ಣಿನ ಮೇಲೆ ನಮಗೆ ಆಕರ್ಷಣೆ ಉಂಟಾಗಿದೆ, ಆ ಹೆಣ್ಣನ್ನ ನಮ್ಮ ನಿಯಂತ್ರಣದಲ್ಲಿ ಬೇಕಾದ ನಾವು ಕುಣಿಸ್ಬೇಕು ಅಂತ ನೆನಪಿರ್ಲಿ. ಆ ಥರ ಯಾವುದೇ ಕಾರ್ಯವನ್ನು ನಾವು ಮಾಡೋಕ್ ಹೋದ್ರೆ ಅದರ ಪ್ರತಿಫಲವನ್ನು ನಾವು ಅನುಭವಿಸ್ಬೇಕಾಗತ್ತೆ. ದೈವಿ ಶಕ್ತಿ ನಮಗೆ ಏನನ್ನ ಬೇಕಾದ್ರೂ ಕೊಡುತ್ತೆ, ಅದು ಎಲ್ಲವುದನ್ನು ಕೊಡ್ತೀನಿ ನಿನಗೆ ಅಂತಾನೆ ತಾಯಿ ಜನ್ಮ ಕೊಟ್ಟಿರೋದು. ಜನ್ಮ ಕೊಟ್ಟಂತ ತಾಯಿ ಮಕ್ಕಳು ಕೇಳಿದ್ ಯಾವುದೂ ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಅದರ ಪರಿಣಾಮನೂ ಎದುರಿಸ್ಬೇಕಾಗತ್ತೆ ಅಂತ ಬಹಳಷ್ಟು ಎಚ್ಚರಿಕೆಯನ್ನ ಕೊಡ್ತಾಳೆ. ಎಚ್ಚರವಾಗಿರು ಮಗು, ನೀನ್ ಕೇಳಿದ್ದೆಲ್ಲ ಬೇಕಾದ್ರೆ ಕೊಡ್ತೀನಿ, ಕೊಡೋದಕ್ಕೆ ನಂದೇನು ತೊಂದರೆ ಇಲ್ಲ, ಆದ್ರೆ ಮುಂದೆ ಅದರ ಪರಿಣಾಮನ ಎದುರಿಸ್ಬೇಕಾಗತ್ತೆ, ಸ್ವಲ್ಪ ಎಚ್ಚರಿಕೆಯಿಂದ ಇರು. ನೀನ್ ಮಾಡ್ತಾ ಇರೋದ್ರ ಪರಿಣಾಮ ಏನು ಅನ್ನೋದ್ರ ಕಡೆ ಗಮನ ಇರಲಿ. ಒಬ್ಬ ಸ್ತ್ರೀನ ನೀನು ವಶೀಕರಿಸ್ಕೋಬೇಕು ಅಂತ ಹೋದ್ರೆ ಆ ಸ್ತ್ರೀ ಒಂದು ವೇಳೆ ನಿನ್ನ ಜೀವನದಲ್ಲಿ ಬಂದಿದ್ದೆ ಆದ್ರೆ ಒಂದು ಅದ್ಭುತವಾದ ಕಥೆ ಇದೆ. ಒಬ್ಬ ವ್ಯಕ್ತಿ ಆ ಒಂದು ಸೈಕ ಒಂದು ಈ ನಿಮ್ಹಾನ್ಸ್ ತರ ಯಾವುದೋ ಒಂದು ಮಾನಸಿಕ ಆಸ್ಪತ್ರೆಗೆ ಹೋಗಿರ್ತಾನೆ. ಒಂದು ಕೋಣೆ ಒಳಗೆ ಒಬ್ಬ ಇದನ್ನ ಗಂಭೀರವಾಗಿ ಸುಮ್ಮನೆ ಸೈಲೆಂಟ್ ನಿಂತು ಬಿಟ್ಟಿರ್ತಾನೆ, ಯಾರ ಮುಖವೂ ನೋಡಲ್ಲ, ಏನೂ ನೋಡಲ್ಲ, ಎಲ್ಲೋ ಆಕಾಶ ನೋಡ್ತಾ ನಿಂತಿರ್ತಾನೆ. ಒಳ್ಳೆ ನೋಡಿದ್ರೆ ದೇವದಾಸ್ ತರ ಕಾಣ್ತಾ ಇರ್ತಾನೆ. ಅವಾಗ ಡಾಕ್ಟರ್ ಹೇಳ್ತಾನೆ, ಇಲ್ಲ ಈ ಹುಡುಗ ಒಂದು ಹುಡುಗಿನ ಪ್ರೇಮಿಸಿದ್ದ, ಆ ಹುಡುಗಿ ಸಿಗಲಿಲ್ಲ ಸಿಗಲಿಲ್ಲ ಅಂತ ಹೇಳಿ ಇವನ್ ದೇವದಾಸ್ ಆಗ್ಬಿಟ್ಟ, ಹುಚ್ಚ ಆಗ್ಬಿಟ್ಟ, ಅವತ್ತಿಂದ ಯಾವ ಯಾರು ಮಖನೂ ನೋಡಲ್ಲ, ಏನೂ ಇಲ್ಲ, ಸುಮ್ಮನೆ ಆಕಾಶ ನೋಡ್ಕೋತಾ ಕೂತಿರ್ತಾನೆ ಅಂತ ಹೇಳಿ. ಅದ್ರ ಪಕ್ಕದ ಕೋಣೆಗೆ ಹೋಗ್ತಾರೆ. ಅಲ್ಲೊಬ್ಬ ಮೈ ಬಟ್ಟೆ ಎಲ್ಲ ಹರ್ಕೊಂಡು ಹುಚ್ಚುಚ್ಚ ಕೂಗಾಡ್ತಾ ಕಿರ್ಚಾಡ್ತಾ ಎದ್ದು ಬಿದ್ದು ಹಾರಾಡ್ತಾ ಇರ್ತಾನೆ. ಆವಾಗ ಡಾಕ್ಟರ್ ಹೇಳ್ತಾರೆ, ಏನಿಲ್ಲ, ಆ ಹುಡುಗಿ ಯಾವ ಹುಡುಗಿ ಕೈ ಕೊಟ್ಲು ಅಂತೇಳಿ ಹಿಂದಿನ ಸೆಲ್ನಲ್ಲಿ ಇದ್ದು ಹುಡುಗ ಆಕಾಶ ನೋಡ್ತಾ ಕೂತಿಯನೋ ಅದೇ ಹುಡುಗಿ ಇವನಿಗೆ ಸಿಕ್ಕಿಬಿಟ್ಲು, ಇವನ್ ಮದುವೆ ಮಾಡ್ಕೊಂಡ, ಅದಕ್ಕೆ ಹೀಗಾಗಿದೆ ಅಂತ ಹೇಳಿ ಅಂತ. ಹಾಗೆ ಆದ್ರಿಂದ ಹಾಗಂದ ಮಾತ್ರಕ್ಕೆ ಒಂದು ಹೆಣ್ಣನ್ನ ಮದುವೆ ಮಾಡ್ಕೊಂಡ್ ಮಾತ್ರಕ್ಕೆ ಜ ಹುಚ್ಚಾಗ್ಬಿಡ್ತಾರೆ ಅಂತ ಅಲ್ಲ, ಮುಂದೆ ಪರಿಣಾಮಗಳು ಏನೇನಾಗಬಹುದು. ಸ್ತ್ರೀ ಒಂದು ವ್ಯಾಮೋಹ ಉಂಟಾಗ್ತಕ್ಕಂಥದ್ದು ಸ್ತ್ರೀಯರಿಗೂ ಅಷ್ಟೇ, ಪುರುಷ ವ್ಯಾಮೋಹ ಉಂಟಾಗತ್ತೆ. ಆದ್ರೆ ಆ ವ್ಯಾಮೋಹದಿಂದ ಮುಂದೆ ಏನಾಗುತ್ತೆ? ಎಷ್ಟೋ ಜನ ಹೆಣ್ಮಕ್ಳು ಬಹಳ ಇಷ್ಟಪಟ್ಟು ಬಹಳ ಪ್ರೀತಿಯಿಂದ ಅಪ್ಪ ಅಮ್ಮ ಎಲ್ಲರನ್ನೂ ವಿರೋಧಿಸಿ ಮದುವೆ ಮಾಡ್ಕೋತಾರೆ. ಎಲ್ಲರೂ ಹೇಳ್ತಾರೆ, ಆದ್ರೆ ಯಾರ ಮಾತು ಕೇಳೋದಿಲ್ಲ. ಆಮೇಲೆ ಗೊತ್ತಾಗತ್ತೆ ಅವನಂತ ದೊಡ್ಡ ರಾವಣಾಸುರ ಯಾರೂ ಇಲ್ಲ ಅಂತ ಹೇಳಿ. ಅವನಂತ ಅವ ಆ ರೀತಿನಲ್ಲಿ ಹೆಂಡತಿ ಮೇಲೆ ಅಧಿಕಾರ ಮಾಡ್ತಕ್ಕಂಥವನು, ಆ ರೀತಿ ಡಾಮಿನೇಟ್ ಮಾಡ್ತಕ್ಕಂಥವ್ನು ಯಾರೂ ಇಲ್ಲ ಅಂತ ಹೇಳಿ ಅಂಥವನನ್ನ ಕಟ್ಕೊಂಡು ತಮ್ಮ ಜೀವನ ಪೂರ್ತಿ ಇತ್ಲಾಗೆ ಆಡೋಂಗಿಲ್ಲ, ಅನುಭವಿಸಂಗಿಲ್ಲ, ಹೇಳ್ಕೊಂಡ್ರೆ ಎಲ್ಲರೂ ನಗ್ತಾರೆ. ಜೀವನ ಪೂರ್ತಿ ಪತಿವ್ರತೆ ಅನ್ನೋ ಬಾಳೆಪಟ್ಟಿ ಕಟ್ಕೊಂಡ್ಬಿಟ್ಟು ಜೀವನ ಮಾಡ್ತಾರೆ ಎಷ್ಟೋ ಹೆಣ್ಮಕ್ಳು. ಆದ್ರಿಂದ ಸ್ವಲ್ಪ ಎಚ್ಚರದಿಂದ ಇರಬೇಕು. ಅಷ್ಟರ ಮೇಲೆ ಜೀವನ ಸಂಗಾತಿ ನಮ್ಮ ನಮ್ಮ ಹಣೆಯಲ್ಲಿ ಬರೆದ ಹಾಗೆ ಆಗತ್ತೆ, ಅದನ್ನ ಯಾರೂ ತಪ್ಸೋಕ್ಕಾಗೋದಿಲ್ಲ. ಇರ್ಲಿ, ನಮ್ಮ ವಿಷಯಕ್ಕೆ ಬರೋಣ. ಇಲ್ಲಿ ಫಲವಾಗಿ ಸಕಲ ಜನ ವಶೀಕರಣ, ಪುರುಷರಿಗೆ ಸ್ತ್ರೀ ವಶೀಕರಣ ಅಂತ ಹೇಳಿದ್ದಾರೆ. ಇಲ್ಲಿ ಸಕಲ ಜನ ವಶೀಕರಣಕ್ಕೂ ಈ ಶ್ಲೋಕಕ್ಕೂ ಹೇಗೆ ಸಂಬಂಧ? ಇಲ್ಲಿ ನೀವು ಗಮನಿಸಿರ್ಬೋದು, ಶ್ಲೋಕದಲ್ಲಿ ತಾಯಿ ಮುಖವನ್ನೇ ಮನ್ಮಥರ ಮನ್ಮಥ ತನ್ನ ರಥವನ್ನಾಗಿ ಮಾಡ್ಕೋತಾನೆ. ಮನ್ಮಥ ತನ್ನ ರಥವನ್ನಾಗಿ ಮಾಡಿಕೊಂಡು ಆಕೆಯ ತಾಟಂಕಗಳನ್ನೇ ತನ್ನ ಚಕ್ರಗಳನ್ನಾಗಿ ಮಾಡಿಕೊಂಡು, ಹಾ ಇನ್ನೂ ಮುಂದುವರೆದರೆ ಕಿವಿಯನ್ನು ಅಥವಾ ಹುಬ್ಬನ್ನೇ ಬಿಲ್ಲಾಗಿ ಮಾಡಿಕೊಂಡು, ಕಣ್ಣನ್ನೇ ಬಾಣವಾಗಿ ಮಾಡಿಕೊಂಡು, ಈ ವರ್ಣನೆಗಳನ್ನೆಲ್ಲ ನೀವು ಮನಸ್ಸಿನಲ್ಲಿ ತುಂಬಿಕೊಂಡು ಆ ಒಂದು ಭಾವದಲ್ಲಿದ್ದರೆ ಏನಾಗತ್ತೆ, ನಿಮ್ಮ ಮುಖ ಕೇವಲ ಹೊರಗಿನ ಮೇಕಪ್ ಮಾಡಿಕೊಂಡು ಆಕರ್ಷಕವಾಗಿ ಕಾಣೋದಲ್ಲ. ಯಾರಾದರೂ ನಿಮ್ಮ ಎದುರಿಗೆ ಬಂದ್ರೆ ಅವ್ರಿಗೆ ಇವ್ರ ಜೊತೆ ಮಾತಾಡೋಣಪ್ಪ, ಇವ್ರ ಜೊತೆ ಒಂದ್ ಸ್ವಲ್ಪ ನಮ್ಗೆ ಏನಾರ ಕಷ್ಟ ಸುಖ ಇದ್ರೆ ಹಂಚ್ಕೊಳ್ಳೋಣ, ಇವರಲ್ಲಿ ಸ್ನೇಹ ಭಾವ ಇದೆ, ನೋಡ್ತಿದ್ದಾಗೇನೆ ಮಿತ್ರತ್ವ ಭಾವ ಇದೆ, ಇವರನ್ನು ನೋಡಿದ್ರೆ ಓಡ್ ಹೋಗ್ಬೇಕು ಅಂತ ಅನ್ಸೋಲ್ಲ ಅನ್ನೋ ಹಾಗೆ ನಿಮ್ಮ ಮುಖನೇ. ಅದಕ್ಕೂ ಅದಕ್ಕೋಸ್ಕರ ನೀವು ಎಷ್ಟೇ ಮೇಕಪ್ ಮಾಡಿದ್ರು, ಎಷ್ಟೇ ಕಾಸ್ಟ್ಲಿ ಮೇಕಪ್ ಮಾಡಿದ್ರು ಏನು ಪ್ರಯೋಜನ ಆಗೋದಿಲ್ಲ. ವಾಸ್ತವವಾಗಿ ನಿಮ್ಮ ಹೃದಯ ಶುದ್ಧವಾಗಿರಬೇಕು. ಪ್ರತಿಯೊಂದು ಜೀವಿಯ ಬಗ್ಗೆಯೂ ನಿಮ್ಮ ಹೃದಯದಲ್ಲಿ ಕರುಣೆ ತುಂಬಿರಬೇಕು. ಯಾರೇ ಬಂದು ಎದುರುಗಡೆ ಮಾತಾಡ್ಲಿ, ಈಗ ನಾವು ಮನಃಶಾಸ್ತ್ರಜ್ಞರಾದಾಗ ಈ ಕೌನ್ಸಿಲಿಂಗ್ ಮಾಡ್ಬೇಕಾದ್ರೆ ನಾವು ಅದನ್ನೇ ಹೇಳ್ತೀವಿ, ಎಂಪ್ಯಾಥಿ ಅಂತ ಹೇಳಿ ಅಂತ. ನೀವು ಅವರ ಜಾಗದಲ್ಲಿ ನಿಂತು ಅವ್ರಿಗೆ ಎಷ್ಟು ಕಷ್ಟ ಆಗ್ತಾ ಇರಬಹುದು ಅನ್ನೋದನ್ನ ನಿಮ್ಮ ಹೃದಯದಲ್ಲಿ ಅನುಭವಿಸ್ಬೇಕು. ಹಂಗಂತ ಅವ್ರ ಹಿಂದೆ ಹೊರಟು ಬಿಡ್ಬೇಕು ಅಂತ ಅಲ್ಲ, ಆ ಅವ್ರಿಗೆ ಏನು ಕಷ್ಟ ಆಗ್ತಾ ಇರ್ಬೋದು ಅನ್ನೋದನ್ನ ನಮ್ಮ ಹೃದಯದಲ್ಲಿ ನಾವು ಅನುಭವಿಸಿದಾಗ, ಹೌದಲ್ವಾ ಪಾಪ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅನ್ನೋ ಒಂದು ಭಾವದಲ್ಲಿ ನೀವು ಅವ್ರ ಜೊತೆ ಮಾತ್ ಅವ್ರ ಜೊತೆ ಎದುರಿಗೆ ಕೂತ್ರೆ ಸಾಕು, ಆಗ ಅವರು ತಮ್ಮ ಕಷ್ಟಗಳೇನಿದೆ ಅದನ್ನೆಲ್ಲ ಹೇಳ್ಕೊತಾ ಹೋಗ್ತಾರೆ. ಯಾವಾಗ ನೀವು ಹೀಗೆ ಎದುರಿಗೆ ನಿಮ್ಮ ಎದುರಿಗೆ ಬಂದಂಥವ್ರನ್ನ ಅಲೋ ಮಾಡ್ತೀರಾ, ಅವರು ನಿಮ್ಮೊಡನೆ ಎಲ್ಲದನ್ನ ಹಂಚ್ಕೊಳ್ಳೋದಕ್ಕೆ ಅಲೋ ಮಾಡ್ತೀರಾ, ಆಗ ಸಹಜವಾಗಿ ನಿಮ್ಮ ಮುಖದಲ್ಲಿ ಒಂದು ಆಕರ್ಷಣೆ ಮೂಡುತ್ತೆ. ಅಲ್ಲಿ ಮನ್ಮಥ ಬಂದು ನೆಲೆಸ್ತಾನೆ, ಮನ್ಮಥನೇ ನಿಮ್ಮ ಮುಖನ ರಥವನ್ನಾಗಿ ಮಾಡ್ಕೊಳ್ತಾನೆ ಅಂತಂದ್ರೆ ನಿಮ್ಮ ಮುಖದಲ್ಲಿ ಒಂದು ಆಕರ್ಷಣೆ ಬೆಳೆಯುತ್ತೆ. ಈ ಆಕರ್ಷಣೆ ಕಾರಣದಿಂದ ಕಾರಣದಿಂದಾಗಿ ಜನ ನಿಮ್ಮ ಕಡೆಗೆ ಆಕರ್ಷಿಸಲ್ಪಡ್ತಾರೆ. ಜನ ಅಷ್ಟೇ ಅಲ್ಲ, ನಾನು ಹಿಂದೆನೆ ಒಂದು ಶ್ಲೋಕದಲ್ಲಿ ಹೇಳಿದ್ದೆ, ಯಾರು ಮನಸ್ಸನ್ನ ಈ ಹೃದಯವನ್ನು ಅತ್ಯಂತ ಶುದ್ಧವಾಗಿಟ್ಟುಕೊಂಡು ನಿರಂತರವಾಗಿ ಧ್ಯಾನ ಇದರಲ್ಲೆಲ್ಲ ಇರ್ತಾರೆ, ಆ ರೀತಿ ಆದ್ಯ ವಿಶೇಷವಾಗಿ ಆಧ್ಯಾತ್ಮಿಕ ಸದ್ಗುರುಗಳು, ನಾನು ಯಾರದ್ದು ಹೆಸರು ಹೇಳೋಕ್ ಹೋಗೋದಿಲ್ಲ, ಇವತ್ತು ಎಷ್ಟೋ ಜನ ಅಂತಹ ಸದ್ಗುರುಗಳು ಅವರು ವಾಸ್ತವವಾಗಿ ಕೆಟ್ಟವರಲ್ಲ, ತಮ್ಮ ಜೀವನನೇ ಆಧ್ಯಾತ್ಮಕ್ಕೋಸ್ಕರ ಮುಡುಪಾಗಿಟ್ಟವರು. ಆದ್ರೆ ಏನಾಗುತ್ತೆ ಅಂದ್ರೆ, ಅವರು ಆಧ್ಯಾತ್ಮ ಸಾಧನೆ ಮಾಡ್ತಾ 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 ಅವರ ಮುಖ ಅದೆಷ್ಟು ಆಕರ್ಷಣೀಯವಾಗುತ್ತೆ. ಹಾಗೆ ನೋಡಿದ್ರೆ ಮುಖದಲ್ಲಿ ಏನೂ ಅನ್ಸೋದಿಲ್ಲ, ಹಾಗೆ ನೋಡಿದ್ರೆ ಇವ್ರು ನಮ್ಮೆಲ್ಲರ ತರನೇ ಇದಾರಲ್ಲ ಅಂತ ಅನ್ಸುತ್ತೆ. ಆದ್ರೆ ನೀವು ಅವ್ರ ಜೊತೆ ಒಡನಾಡಕ್ಕೆ ಹಿಡಿತಾ ಇದ್ದಂಗೆನೆ ಅವ್ರ ಬಗ್ಗೆ ಒಂದು ಆಕರ್ಷಣೆ ಬೆಳೀತಾ ಹೋಗುತ್ತೆ. ನಾನು ನಮ್ಮ ಗುರುಗಳ ಹತ್ರ ಒಂದ್ಸಾರಿ ಹೇಳ್ತಾ ಇದ್ದೆ, ಏನಕ್ಕೆ ಬರ್ತಾ ಇದೀಯಾ ಅಂತ ಕೇಳಿದ್ರು. ನಾನು ನಿಮ್ಮನ್ನ ನೋಡ್ಕೊಂಡು ಹೋಗೋಣ ಅಂತ ಬರ್ತಾ ಇದ್ದೀನಿ ಅಂತ. ಅವ್ರು ಕೇಳಿದ್ರು, ಏನ್ ನಾನೇನು ಹೇಮಮಾಲಿನಿನ, ಸ್ವಲ್ಪ ವಯಸ್ಸಾದವರು ಅವರು, ಎಪ್ಪತ್ತೆಂಬತ್ತು ವರ್ಷದವರು, ಏನ್ ನಾನೇನು ಹೇಮಮಾಲಿನಿನ, ಯಾವ ಫಿಲ್ಮ್ ಸ್ಟಾರ, ನನ್ನ ಮಖ ನೋಡ್ಕೊಂಡು ಹೋಗೋದ್ರಲ್ಲಿ ನಿನಗೇನಿದೆ ಅಂತ. ಹಾಗಲ್ಲ, ನನಗೆ ನಿಮ್ಮನ್ನ ನೋಡಿದ್ರೆ ಸಾಕು, ನನ್ನ ಮನ್ಸಿಗೆ ಏನೋ ಒಂದು ಸಮಾಧಾನ ಆಗುತ್ತೆ, ನಿಮ್ ದರ್ಶನ ಆದ್ರೂ ಸಾಕು ನಮ್ಮ ಮನ್ಸಿಗೆ ಸಮಾಧಾನ ಆಗುತ್ತೆ. ಯಾತಕ್ಕೆ ನಾವು ತಿರುಪತಿ ತಿಮ್ಮಪ್ಪನ ಹತ್ರ ಹೋಗ್ತೀವಿ? ಅವನೇನೋ ವರ ಕೊಡ್ತಾನೆ ಅಂತಲ್ಲ, ಅದೇನೋ ಎರಡೇ ನಿಮಿಷ ದರ್ಶನ ಆದ್ರೂ ಸಾಕು, ತಿರುಪತಿ ತಿಮ್ಮಪ್ಪನ ದರ್ಶನ ಆದ್ರೂ ಮನಸ್ಸಿಗೆ ಏನೋ ಒಂದು ಸಮಾಧಾನ ಆಗುತ್ತೆ. ಆ ಒಂದು ಆಕರ್ಷಣೆ ಆ ವಿಗ್ರಹದಲ್ಲೂ ಇದೆ, ಆ ಒಂದು ಆಕರ್ಷಣೆ ವ್ಯಕ್ತಿಗಳಲ್ಲೂ ಇರುತ್ತೆ. ಆ ಆಕರ್ಷಣೆಯಿಂದಾಗಿ ಹೋಗ್ತೀನಿ, ಅವ್ರ ಎದುರಿಗೆ ಕೂತ್ಕೋತೀನಿ, ಪ್ರಶ್ನೆಗಳಿದೆಯಾ ಅಂತ ಕೇಳ್ತಾರೆ. ಏನೂ ಇಲ್ಲ, ನಂಗೆ ಯಾವ ಪ್ರಶ್ನೆನೂ ಇಲ್ಲ, ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹಾ ಸರಿ ಹೊರಡು ಅಂತಾರೆ. ಸರಿ ಆಯ್ತು ಅಂತ ಉದ್ದಕ್ಕೆ ಅಡ್ಡ ಬಿದ್ಬಿಟ್ಟು ಎದ್ದು ಬರೋದಷ್ಟೇ. ಯಾಕೆ ಈ ರೀತಿಯಾದಂತಹ ಒಂದು ಆಕರ್ಷಣೆ ಅವರ ಮುಖದಲ್ಲಿ ಮೂಡುತ್ತೆ? ಅದೇ ರೀತಿಯಾಗಿ ಅದರಲ್ಲೂ ಹೆಣ್ಣು ಮಕ್ಕಳಿದ್ರಂತುವೆ ಅವರು ಬೇಗ ಈ ರೀತಿ ಆಕರ್ಷಣೆಗಳಿಗೆ ಮರಳಾಗ್ಬಿಡೋದ್ರಿಂದ ಸ್ತ್ರೀಯರು ಬಹಳ ಬೇಗ ವಶರಾಗ್ಬಿಡ್ತಾರೆ. ಅದರಿಂದಾಗಿ ಅದೆಷ್ಟೋ ಗುರುಗಳು ಅಧ್ಯಾತ್ಮ ಸಾಧನೆಯಲ್ಲಿದ್ದು ಆಶ್ರಮನ ಕಟ್ಕೊಂಡು ಎಷ್ಟೋ ಜನರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದಂತಹ ಗುರುಗಳು ಈ ಸ್ತ್ರೀ ಆಕರ್ಷಣೆನ ನಿಜ ಅಂತಾನೆ ನಂಬಿ ಆ ಆಕರ್ಷಣೆಗೆ ಬಲಿ ಆಗ್ಬಿಟ್ಟು ತಮ್ಮ ಇಡೀ ಜೀವನನೇ ಭ್ರಷ್ಟರಾಗ್ಬಿಡ್ತಾರೆ, ಯೋಗ ಭ್ರಷ್ಟರಾಗ್ಬಿಡ್ತಾರೆ. ಅವರಿಗೂ ಸಹ ಹಾಗಂದ ಮಾತ್ರಕ್ಕೆ ಅವ್ರ ಜೀವನ ಹಾಳಾಗೋಗ್ಬಿಡುತ್ತೆ ಅಂತಲ್ಲ. ಭಗವಂತ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಆ ರೀತಿ ಯೋಗ ಭ್ರಷ್ಟರಾದವರನ್ನೂ ಕೂಡ ನಾನು ಮುಂದಿನ ಜನ್ಮದಲ್ಲಿ ಅವರನ್ನ ರಾಜ ಮಹಾರಾಜರಾಗಿ ಹುಟ್ಟಿಸಿ ಅವರಿಗೆ ಬೇಕಾದ ಎಲ್ಲ ಆಕರ್ಷಣೆಗಳು ಸಂತೃಪ್ತಿ ಆಗೋ ಹಾಗೆ ಮಾಡಿ ಸ್ತ್ರೀ ಸುಖನೂ ಸಂತೃಪ್ತಿ ಆಗೋ ಸಿಕ್ಬಿಟ್ಟು ನೂರು ಜನ ಹೆಂಡತೀರನ್ನು ಕೊಟ್ಟು ಅದ್ರ ಮುಂದಿನ ಜನ್ಮದಲ್ಲಿ ಮತ್ತೆ ಯೋಗಿಗಳ ಮಧ್ಯೆ ಹುಟ್ಟೋ ಹಾಗೆ ಮಾಡ್ತೀನಿ ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಈ ರೀತಿಯಾಗಿ ಕಾಪಾಡೋದು ಭಗವಂತ, ಆದರೆ ಆಕರ್ಷಣೆಯಿಂದಾಗಿ ದಾರಿ ತಪ್ಪೋದಕ್ಕಿಂತ ಎಚ್ಚರವಾಗಿರಿ. ಹೌದು, ಈ ಆಕರ್ಷಣೆ ಸಹಜವಾಗಿ ಉಂಟಾಗತ್ತೆ. ನಿಮ್ಮ ಹೃದಯ ಶುದ್ಧವಾಗಿದ್ರೆ, ಭಾವ ಶುದ್ಧವಾಗಿದ್ರೆ ಆಗ ಸಹಜವಾಗಿ ಉಳಿದವರಿಗೆ ನಿಮ್ಮ ಕಡೆಗೆ ಆಕರ್ಷಣೆ ಹೆಚ್ಚಾಗತ್ತೆ. ಆ ಒಂದು ಭಾವವನ್ನ ಇಟ್ಕೊಂಡು ಈ ಶ್ಲೋಕ ಜಪ ಮಾಡಿದ್ರೆ, ಜೊತೆಯಲ್ಲೇ ಬೇರೆ ಆ ಸಾಧನೆಗಳಿಂದ ನಿಮ್ಮ ಹೃದಯ ಭಾವಗಳನ್ನ ಶುದ್ಧೀಕರಿಸ್ಕೊಂಡ್ರೆ ಖಂಡಿತವಾಗಿಯೂ ಎಲ್ಲರ ಜನರಿಗೂ ನೀವು ಆಕರ್ಷಣೀಯರಾಗ್ತೀರಾ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.